ಪ್ರೀತಿ ಜಲತಾರೆ ನೀನು, ಕೇಳೋ ಬರಿಗೈ ದೊರೆ ನಾನು.
ಹೇ ನಮಸ್ತೆ ಕರ್ನಾಟಕ, ನಾನೇ ನಿಮ್ಮ ಗೌತಮ್ ಗೌಡ. ಇವತ್ತು ನಾವು ನಿನ್ನೆ ಇಲ್ಲಿ ಕಟ್ಟೆಕಲ್ ಹೋಮ್ ಸ್ಟೇಲಿ ಸ್ಟೇ ಆಗಿದ್ವಿ. ಇಲ್ಲಿಂದ ವನಚನಹಳ್ಳಿ ಫಾಲ್ಸ್, ಅದು ಎಂಥ ಫಾಲ್ಸ್ ನೇಮ್ರ? ವನಚಲ ಫಾಲ್ಸ್ ಏನೋ ಇದೆ ಅಂತೆ 1 ಕಿಲೋಮೀಟ್ರಲ್ಲಿ. ಸೊ ನೀವು ಈ ಹೋಮ್ ಸ್ಟೇಗೆ ಬಂದರೂ ಕೂಡ ಅದನ್ನು ಕೂಡ ವಿಸಿಟ್ ಮಾಡ್ಬೋದು. ಇಲ್ಲಿಂದ 7 ಕಿಲೋಮೀಟ್ರಾ? ಓಕೆ ಓಕೆ, ಇಲ್ಲಿಂದ 7 to 8 kilometre ಆಗುತ್ತಂತೆ. ಹಾಂ, Chappanda kere ಅಂತೇಳಿ ಇದೆ.
ಮನೆಗೆ ಸಾಧಾರಣ ನಿಯರ್ ಬೈ ಆಗ ನಮಗೆ ಇದಕ್ಕೆ ಯಾವುದು
ಹೌದು,
ಮಾಂದಲ್ಪಟ್ಟಿ
ನಿಶಾನ್ ಹಿಲ್ಸ್.
16 ಕಿಲೋಮೀಟರ್ ಆಗುತ್ತೆ.
ಓಕೆ, ಈಗ ರೈಟ್ಗೆ, ಇಲ್ಲಿಂದ ರೈಟಿಗೆ ಹೋದ್ರೆ ಸೊ ಗಾಳಿ ಬಿಡು ರೋಡೇ ಹಾಗೆ ಸ್ವಲ್ಪ ಸಣ್ಣ ರೋಡಲ್ಲ, ಸ್ವಲ್ಪ ಕಿರಿದಾದ ರೋಡ್ ಇದೆಲ್ಲ, ಹಾಗಾಗಿ ಸ್ವಲ್ಪ ನೋಡಿಕೊಂಡು ಆರಾಮಾಗಿ ಹೋದ್ರೆ ಒಳ್ಳೆಯದು. ಸೊ ಇಲ್ಲಿ ಲೋಕಲ್ ಅವರಾದರೆ ಸ್ಪೀಡಾಗಿ ಬರ್ತಾರೆ, <laughs> ಸ್ವಲ್ಪ ನೋಡಿಕೊಂಡು ಆರಾಮಾಗಿ ಹೋಗ್ಬೇಕು. ಸೊ ಇಲ್ಲಿ ವ್ಯೂ ಅಂತೂ ಬ್ಯೂಟಿ ಗುರು, ಸೀರಿಯಸ್ಲಿ. ಎಂತೊಂದು ಕಟ್ಟಡ ರೆಸಾರ್ಟಾ?
ದೊಡ್ಡದು ಓನರ್ ಮಾತ್ರ ಮಾತ್ರ
ಹಾಂ, ಒಳ್ಳೆ ರಿಚ್ ಪಾರ್ಟಿಗಳಲ್ಲ, ಒಳ್ಳೆ ರಿಚ್ ಪಾರ್ಟಿಗಳಲ್ಲ.
ಎಲ್ಲ ಹೊರಗಿಂದ ತಗೊಂಡವೆ, ಅಲ್ಲ ಎಲ್ಲ ಜಾಗ ಪರ್ಚೇಸ್ ಮಾಡ್ತೇವೆ.
ಹಾಂ ಹಾಂ ಹಾಂ, ಯಾಕಡ ಸ್ಟ್ರೈಟಾ?
ಆರಾಮಲ್ಲ? ಹಾಂ, ಮುಂದೆ ಸ್ವಲ್ಪ ಮುಂದೆ ಹೋಗ್ತಾನೆ ಇದು ಮೋಡಿ ಅದು ಹೋಗ್ತದೆ ಒಳಗಡೆ ಜಾಗ ಉಂಟು, ಅದೇ ಚಪ್ಪಂಡ
ಹಾಂ ಹಾಂ, ಇಲ್ಲಿ
ಹಾಂ, ಇದೆ ಇದೆ ಈ ಕಲ್ಲು ಜೊತೆ ಇಲ್ಲಿ
ಒಂದು ನಿಮಿಷ. ನಾವು ವನಜನ ಫಾಲ್ಸಿಗೆ ಹೋಗ್ತಾ ಇದ್ವಿ. ಇನ್ ಬಿಟ್ವೀನ್ ನಮಗೆ Chappanda kere ಅಂತ ಬರುತ್ತೆ. ಅಂದರೆ ಇದು ಚಪ್ಪಂಡ ಫ್ಯಾಮಿಲಿ ಅವ್ರದ್ದಂತೆ. ಇವಾಗ ಏನೋ ಮಾನಸ ಸರೋವರ ಅಲ್ಲ, ಮಾನಸ ಸರೋವರ ಅಂತೇಳಿ ಏನೋ ಮಾಡ್ತಿದಾರಂತೆ.
ಹಾಂ,
ಸೊ ಒಳಗಡೆ ನೋಡೋಣ. ಹಾಂ, ಓ ಶೀಟ್, ನಾವು ರಿಟರ್ನ್ ಹೋಗೋಣ ಗಂಟೆ ಎಲ್ಲ ಅಲ್ಲೇ ಇಟ್ಟು ಅಲ್ಲ, ನಾವು ರಿಟರ್ನ್ ನಿಮ್ಮ ರೋಡಿಗೆ ಹೋಗ್ಬೇಕಲ್ಲ.
ಓಕೆ.
ಶೇ, ಒಂದ್ಸತಿ ಇಲ್ಲಿಂದ ಎಷ್ಟು ರೂಟು?
ಎಲ್ಲಿಂದ?
ಇಲ್ಲಿಂದ ಇದೆ ಫಾಲ್ಸಿಗೆ ಇದ್ದಾರ ಇಲ್ಲ ಅಲ್ಲ.
ಇಲ್ಲಿ ಇಲ್ಲಿ. ಹಾಂ
ಒಂದ್ಸತಿ ಲೊಕೇಶನ್ ನೋಡೋಣ ಆಯ್ತಾ, ಅಲ್ಲಿ ತೆಗಿಯೋಂಗಿದ್ದರೆ ವಾಪಸ್ ಹೋಗಿ ತಗೊಬನ್ನಿ. ಹೊರಗಡೆ ಇಟ್ಟಲ್ಲ,
ಹಾಂ
ನಂದು ಡ್ರೋನ್ ಅಲ್ಲಿ ಮರ್ತೋಗ್ಬಿಡ್ತು. ಸೊ ವಾಪಸ್ ಅಲ್ಲಿಗೆ ಹೋಗ್ಬೇಕು. ನನ್ನ ಬ್ಯಾಗೇ ಮರ್ತೋಗ್ಬಿಟ್ಟಲ್ಲ.
ಹಾಂ, ಎಲ್ಲ ಮಳೆ ಇದಾಗಿ.
ಯಪ್ಪೋ, ಸಖತ್ತಾಗ್ಬಿಟ್ಟು ಮಾತ್ರ. ಇದ್ರ ಮೇಲೆ ಹೋಗ.
ಹಾಂ, ಓಕೆ ಓಕೆ. ಇಲ್ಲಿ ಯಾರು ಕೇಳೋದು, ನಾವು ಇದ್ದ ಮನೆ ತೊಂದರೆ ಇಲ್ಲ.
ಹಬ್ಬ ಯಬ್ಬೋ,
ಇದು ಮಳೆಗಾಲ ಮರ
ಎಂತ ವ್ಯೂ ಇದು.
ಯಬ್ಬ ವ್ಯೂ ಅಂತೂ ಬ್ಯೂಟಿ ಗುರು. ಮೇ ಬಿ ಈ Chappanda ಕೆರೆನ ಆಲ್ಮೋಸ್ಟ್ ಯಾವ ವ್ಲಾಗರ್ಸ್ ಕೂಡ ತೋರಿಸಿಲ್ಲ ಅನ್ಸುತ್ತೆ.
ಮುಂಚೆ ಬರೀ ಮಣ್ಣದಾಗಿ
ಇಲ್ಲಿ ಮೀನೆಲ್ಲ ಬಿಟ್ಟವೇನಾ?
ಮೀನು ಬಿಟ್ಟಿದ್ದು ಎಲ್ಲ ಇದು ಮಾಡ್ಕೊಂಡು ತೆಗ್ದು ಅದೆಲ್ಲ ಇನ್ನೂ ಚಿಗುರು.
ಓಕೆ, ಮರಗಳೆಲ್ಲ ಹಾಗೆ ಬಿಟ್ಟಿದ್ದಾರೆ. ಸೊ ನಮಗೆ ಯಾವಾಗ ಯುಗಾದಿ ಟೈಮ್ ಅಂದರೆ ಆ ಟೈಮಲ್ಲೆಲ್ಲ ಇದು ಚಿಗುರುತ್ತಲ್ಲ, ಆವಾಗೆಲ್ಲ ಇನ್ನೂ ವ್ಯೂ ಸಖತ್ತಾಗುತ್ತೆ ವ್ಯೂ ಮಾತ್ರ. ಹೋಗಿ ಡ್ರೋನ್ ತಗೊಂಡಾಯ್ತಾ? ನಾನು ನನ್ನ ಬ್ಯಾಗ್ನೇ ಮರ್ತು ಬಿಟ್ಟೆ. ಸೊ ಹಾಗಾಗಿ ವಾಪಸ್ ರಿಟರ್ನ್ ಹೋಗ್ಬೇಕಾದ ಒಂದು ಕೆಲಸ ಇವಾಗ.